ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕದಲ್ಲಿ ಆಳ್ವಿಕೆ ಮಾಡಿದಂತಹ ಪ್ರಸಿದ್ಧ ರಾಜಮನೆತನಗಳ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಪ್ರಸಿದ್ಧ ರಾಜಮನೆತನಗಳು, ಆ ವಂಶದ ಸ್ಥಾಪಕರು ಮತ್ತು ಅವರು ಆಡಳಿತದ ಕೇಂದ್ರವನ್ನಾಗಿ ಮಾಡಿಕೊಂಡಂತಹ ಅವರ ರಾಜಧಾನಿಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಶಾತವಾಹನರು. ಈ ಶಾತವಾಹನರ ಸ್ಥಾಪಕ ಸಿಮುಖ, ಇವರ ಒಂದು ರಾಜಧಾನಿ ಪೈಠಾಣ. ಕದಂಬರು. ಕದಂಬರ ವಂಶದ ಸ್ಥಾಪಕ ಮಯೂರವರ್ಮ, ಈ ವಂಶದ ರಾಜಧಾನಿ ಬನವಾಸಿ. ಗಂಗರು. ಗಂಗರ ಒಂದು ಸ್ಥಾಪಕರು ಬಂದು ದಡಿಗ ಮತ್ತು ಮಾಧವ, ಇವರ ಒಂದು ರಾಜಧಾನಿಗಳು ತಲಕಾಡು, ಕೋಲಾರ, ಮಣ್ಣೆ. ಬಾದಾಮಿ ಚಾಲುಕ್ಯರು. ಇವರ ಒಂದು ವಂಶದ ಸ್ಥಾಪಕ ಒಂದನೇ ಜಯಸಿಂಹ, ಇವರ ರಾಜಧಾನಿ ಬಾದಾಮಿ ಅಥವಾ ವಾತಾಪಿ. ರಾಷ್ಟ್ರಕೂಟರು. ಇವರ ವಂಶದ ಸ್ಥಾಪಕ ದಂತಿದುರ್ಗ, ಇವರ ರಾಜಧಾನಿ ಮಾನ್ಯಖೇಟ. ಕಲ್ಯಾಣಿ ಚಾಲುಕ್ಯರು. ಇವರ ಒಂದು ವಂಶದ ಸ್ಥಾಪಕ ಎರಡನೇ ತೈಲಪ, ರಾಜಧಾನಿ ಕಲ್ಯಾಣ. ಆಳುಪರು. ಈ ವಂಶದ ಸ್ಥಾಪಕ ಒಂದನೇ ಆಳ್ವರಸ, ಇವರ ರಾಜಧಾನಿ ಆಳ್ವಖೇಡ. ಕಲಚೂರಿಗಳು. ಇವರ ಒಂದು ವಂಶದ ಸ್ಥಾಪಕ ಉಚಿತ, ಇವರ ರಾಜಧಾನಿ ಕಲ್ಯಾಣ. ಹೊಯ್ಸಳರು. ಹೊಯ್ಸಳ ವಂಶದ ಸ್ಥಾಪಕ ಸಳ ಅಥವಾ ನೃಪಕಾಮ, ಇವರ ಒಂದು ರಾಜಧಾನಿ ದ್ವಾರಸಮುದ್ರ ಅಥವಾ ಬೇಲೂರು. ವಿಜಯನಗರ ಸಾಮ್ರಾಜ್ಯ. ಈ ವಂಶದ ಸ್ಥಾಪಕರು ಬಂದು ಹಕ್ಕ ಮತ್ತು ಬುಕ್ಕ, ಇವರ ರಾಜಧಾನಿ ಹಂಪಿ. ಬಹುಮನಿ ಸುಲ್ತಾನರು. ಈ ವಂಶದ ಸ್ಥಾಪಕ ಹಸನ್ ಗಂಗು ಬಹುಮನ್ ಶಾ, ಇವರ ರಾಜಧಾನಿ ಕಲಬುರ್ಗಿ ಮತ್ತು ಬೀದರ್. ಆದಿಲ್ ಶಾಹಿ. ಈ ಒಂದು ವಂಶದ ಸ್ಥಾಪಕ ಯೂಸುಫ್ ಆದಿಲ್ ಶಾ, ಇವರ ರಾಜಧಾನಿ ವಿಜಯಪುರ. ಕೆಳದಿ ನಾಯಕರು. ಈ ವಂಶದ ಒಂದು ಸ್ಥಾಪಕರು ಬಂದ್ಬಿಟ್ಟು ಚೌಡಪ್ಪ ಮತ್ತು ಭದ್ರ, ಇವರ ಒಂದು ರಾಜಧಾನಿಗಳು ಕೆಳದಿ ಮತ್ತು ಇಕ್ಕೇರಿ. ಚಿತ್ರದುರ್ಗ ನಾಯಕ. ಈ ವಂಶದ ಸ್ಥಾಪಕರು ತಿಮ್ಮಣ್ಣ ನಾಯಕ ಮತ್ತು ಈ ವಂಶದ ರಾಜಧಾನಿ ಚಿತ್ರದುರ್ಗ. ಯಲಹಂಕ ನಾಡಪ್ರಭುಗಳು. ಈ ವಂಶದ ಒಂದು ಸ್ಥಾಪಕರು ಬಂದ್ಬಿಟ್ಟು ರಣಬೈರೇಗೌಡ, ಇವರ ರಾಜಧಾನಿ ಯಲಹಂಕ. ಕಿತ್ತೂರಿನ ದೇಸಾಯಿ ಮನೆತನ ಅಂತೇಳಿ ಕರೀತಾರೆ. ಈ ವಂಶದ ಸ್ಥಾಪಕ ಹಿರೇಮಲ್ಲ ಶೆಟ್ಟಿ, ಇವರ ಒಂದು ರಾಜಧಾನಿ ಕಿತ್ತೂರು. ಮೈಸೂರಿನ ಒಡೆಯರು. ಈ ವಂಶದ ಸ್ಥಾಪಕರು ಯದುರಾಯ ಮತ್ತು ವಿಜಯರಾಯ. ಈ ವಂಶದ ಒಂದು ರಾಜಧಾನಿ ಬಂದ್ಬಿಟ್ಟು ಮೈಸೂರು. ಹಾಲೇರಿ ಮನೆತನ. ಈ ಒಂದು ಮನೆತನದ ಸ್ಥಾಪಕರು ವೀರರಾಜ, ಇವರ ಒಂದು ರಾಜಧಾನಿ ಕೊಡಗು. ಇನ್ನೂ ಹಲವು ಪ್ರಸಿದ್ಧ ರಾಜಮನೆತನಗಳಿದ್ದು ಈ ವಿಡಿಯೋದ ಮುಂದುವರಿದ ಭಾಗ ಭಾಗ ಎರಡರಲ್ಲಿದೆ. ಆ ವಿಡಿಯೋವನ್ನು ತಪ್ಪದೇ ನೋಡಿ.